ಹಲೋ,
ನೀನು
ಹಾ
2 ಕೆಜಿ ಟಮಾಟೆ ಹಣ್ಣು,
ಹಾ
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ ಓ
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ,
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಪಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ
ಬರ್ಬೇಕಾರೆ ಇದನ್ ತಾಂಬ, ಬೆಲ್ಲ ಕಾಯೇನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ
ಬೆಲ್ಲ ತಾಂಬ, ಮೈದಾ ಸ್ವೀಟ್ ತಾಂಬ.
ಹಾ,
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗೆ ಮಾಡಿದ್ರೆ ಹೇಳಿ. ನಿಮ್ ಯಜಮಾನ್ರಲ್ಲ ನಾವು.
ಹಾ,
ನಾವು ಬಳ್ಳಾಪುರ ನಮ್ದು. ಇದು ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು ನಮ್ಮ ಯಜಮಾನ್ರ ಫೋನ್ ಯಾಕೆ ನೀನ್ ತಗೊಂಡಿದ್ದೆ ನೀನು? ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೋಳೆ ಮಗ್ನೆ.
ಅಯ್ಯ ನಿಮ್ಮ ಕುಡುಕ್ ಮುಂಡೆ, ನನ್ ನಂಬರ್ ನಂದೇ, ನನ್ 161. ನಿಮ್ಮ 7 ಮಿಂಟ್ರಿ ಹುಟ್ಟಿದೆ, ಕುಡ್ದು ಬಿಡ್ತಾರೆ, ಯಾರ್ಯಾರಿಗೆ ಮಾಡ್ತೀರಾ ನಿಮ್ಮ ನನಗೆ
ಓ ಅಣ್ಣ, ಓ ನರಸಿಂಹಣ್ಣ, ಓ ಓ ಓ ಓ ಅಲ್ಕ ಮತ್ ಮಾತಾಡ್ಬಾರ್ದು ಏನ್ ಕಣ?
ಮತ್ ನನಗೆ ಫೋನ್ ಮಾಡಿ ಏನ್ ಮಾತಾಡೋದ್ ನೀನು?
ಈ ತರ ಹಲ್ಕ ಮತ್ ಮಾತಾಡ್ಬಾರ್ದು ಅಂತ ಗೊತ್ತಾಗಲ್ವ ನಿನ್ಗೆ?
ನೀ ಎಷ್ಟ್ ಜನ ಕೊಟ್ಟಿದ್ದ ನಿಮ್ಮ ಚಿನ್ನಾಲ್ ಮುಂಡಿನ? ಈಗ ನೀನೆಲ್ಲ ಫೋನ್ ಹೇಳಿದ್ದು
ಏನಂತ?
ಏನಂತ ಹೇಳಿದಳು? ಓ, ತಲೆ ಕೆಟ್ಟ ಸಿಗ್ತಾರಪ್ಪ ಇವ್ರ ತಾಯಿನಾಕೆ ಬೆಳಿಗ್ಗೆ.
ಏ
ಹಲೋ
ಯಾರ ಬೇರೆಯವ್ರು ಮಾತಾಡು. ಏ ಮಾತಾಡು.
ಹಲೋ, ಯಾರವ?
ಯಾರ ಬೇರೆಯವ್ರು ಏನ್ ಕೇಳು.
ಓ ಅಣ್ಣ
ಏನಾಯ್ತವ?
ನಮಸ್ಕಾರ.
ಯಾಕೆ ಆಕ್ಸಿಡೆಂಟ್ ಆತ?
ಅಣ್ಣ ನಮಸ್ಕಾರ, ನರಸಿಂಹರಾಜ್ ಅವರಾ?
BN Narasimharaju, late Narasappa.
ನಮಸ್ಕಾರ ನಮಸ್ಕಾರ ಅಣ್ಣ.
ನಮಸ್ಕಾರ ಸ್ವಾಮಿ, ಯಾರು ಹೇಳಿದ್ ನೀವು?
ನಾನು
ಹಾ,
ಯಾರ
ಮೀನಾಕ್ಷಿ ಅಂತ. ಏನಾದ್ರು ಅಲ್ಕಮತ್ ಬಂದಿದ್ಯಾರ್ರಿ ಅದು?
ಏ ಯಾರವ ಅಂತ ಅಂದ್ರ ಇದೇನಕ್ಕ ಹಿಂಗಂತ ಯಾರವ ಅಂದ್ರು?
ಮೇಡಮ್ ಅವರೇ, ನೀವ್ ಯಾರು ಅಂತ ಕೇಳ್ದು ಮೇಡಮ್ ಅವ್ರ ಅಷ್ಟೇ.
ಅಲ್ಗ ಮತ್ ಸತ್ಯ ಅಲ್ಲ ಅಂದಿಲ್ಲ ಅವ.
ಹೌದಾ ಹೌದಾ, ಸಾರಿ ಸರ್ ಸಾರಿ, ನನ್ನ ಹೆಸರು ಮೀನಾಕ್ಷಿ ಅಂತ.
ಮೀನಾಕ್ಷಿ, ಈಗ ಹೆಂಗೆ ಮೇಡಮ್ ಅವರೇ ಪರಿಚಯ ನೀವು?
ಇಲ್ಲ ಒಂದ್ ನಿಮಿಷ, ನರಸಿಂಹರಾಜು ಅವ್ರಿಗೆ ನೀವೇನಾ ನರಸಿಂಹರಾಜು?
ಏ ಇವ್ರು ಮಾತಾಡ್ತಾರೆ.
ನಾವು ಕಣಕ್ಕ, ನಾವು
ಕೊಡಿ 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 sir, please sir please.
ಕೊಟ್ಟವ್ರ ಸ್ವಾಮಿ, ಕೊಟ್ಟವ್ರಕ್ಕ.
Sir ನಮಸ್ತೆ.
ಹಾ,
ನಮಸ್ತೆ ಸರ್.
ನಲ್ಲ ನೋಡಿ, ನಾ ಇವಾಗ ಫಸ್ಟ್ ಹೇಳ್ತೀನಿ. ತಲೆ ತಲೆ ಸರಿ ಸ್ವಾಮಿ, ಸುಮ್ಮನೆ ಸ್ವಾಮಿ, ಫಸ್ಟ್ ಹೇಳ್ತೀನಿ ಅಕ್ಕ. ಈ ಗಂಡ ಸತ್ತೋಗ್ಯವ್ರು ಪಟ್ಟ ಸತ್ತೋಗ್ರಿ ಅಂದ್ರೆ ನನಗೆ ಸರ್ವಾಗಲ್ಲ.
ಹಾ
ಏನ್ ಕಷ್ಟ ಕರೆಕ್ಟ್ ಆಗಿ ಹೇಳಿ ನನಗೆ. ಹಾ, ಖಂಡಿತ ಹೇಳ್ತೀನಿ, ಕೈ ಮುಗ್ದು ಹೇಳ್ತೀನಿ ಅಕ್ಕ ನಾನು.
sir, give respect to take respect, mind it, ಗೊತ್ತಾಯ್ತಾ?
ಹಾ, ನಾನು ಇಂಗ್ಲೀಷ್ ಗೊತ್ತಾಗಲ್ಲಕ್ಕ, ಇಂಗ್ಲೀಷ್ ಗೊತ್ತಾಗಲ್ಲಕ್ಕ.
ಮರಿ ಒಬ್ರು ನಮಸ್ಕಾರ, ಒಬ್ರು ನಮಸ್ಕಾರ.
ಅಂದ್ರೆ ಇದು ಕೊಡಿ
ಏಯ್ ಯೂಸ್ ರೆಸ್ಪೆಕ್ಟ್, ಒಂದ್ಸರಿ ನಮಸ್ಕಾರ ಅಂದಾಗ ನಮಸ್ಕಾರ ಅನ್ನೋದು ಕಲ್ತ್ಕೊ ಫಸ್ಟು.
ನಮಸ್ಕಾರ ಅಕ್ಕ,
ಹಾ.
ಮತ್ತೆ ಏನ್ ಗೊತ್ತಾ ಸರ್, ನೀವು ಮಾಡ್ತಿರಲ್ಲ ರೆಕಾರ್ಡಿಂಗು, ಮಾತಾಡ್ತಿರಲ್ಲ, ಅದು 100ಕ್ಕೆ 100 ಸತ್ಯ ನೀವು ಮಾತಾಡೋದು.
ಹೇಳಿ ಸರ್, ಹೇಳಿ. ಓ ಹೌದಕ್ಕ.
ಅದ್ರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ, ಎಲ್ಲ ಆಗಿದೆ.
ಓ
ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು.
ಹಾ,
ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ.
ಯಾವ ಊರಕ್ಕ ನಿಮ್ದು?
ನಮ್ದು ಹಾವೇರಿ ಸರ್.
ಹಾವೇರಿ.
ಹಾವೇರಿ ಅಲ್ಲಿ.
ನಿನ್ನ ಪರ್ದಾನ. ಹಾ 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 ಹಾ, ಹೇಳಕ್ಕ.
ಹಾವೇರಿ ಅಂತ
ಏನ್ನ ಹೇಳಿ ಒಟ್ನಾಗೆ ಈ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೋಡಿ, ಹೇಳಿದೀನಿ ನಾನು.
ಸರ್.
ಹಾ
ನಮಗ್ ಗಂಡನೂ ಅವ್ರೆ, ಮಕ್ಕಳು ಅವ್ರೆ, ಎಲ್ಲಾರು ಅವ್ರೆ. ಏನ್ ಈ ತರ ಮಾತಾಡ್ತಿದ್ದೀರಾ?
ಹಾ, ಹೇಳಕ್ಕ, ಹೇಳಕ್ಕ, ಹೇಳಿ ಒಳ್ಳೇದಕ್ಕ.
ಅಲ್ಲ ಅಲ್ಲ, ನೀವೇನ್ರಿ ನಾನೇ ನಿಮ್ಮನ್ನ ಮಡಿ ಕಡೆಗೆ ಬಂದಿದ್ದೀನ?
ಹಾ, ಏನ ಇನ್ನ ಅಲ್ಲಲ್ಲ, ಸೋ ಪಾಪ ತಪ್ಪು ಅಕ್ಕ, ನಾವು ನಮ್ಗೆ ಅಕ್ಕ ತಂಗಿ ಸಮಾನ. ದೇವ್ರು ಒಳ್ಳೇದ್ ಮಾಡಿ ಇನ್ನ 100 ವರ್ಷ ಇರ್ರಿ ನೀವು. ಹ್ಮ್.
ನಮ್ಮ ಯಜಮಾನ್ರು ಬದುಕವ್ರೆ, ಎಲ್ಲ ಅವ್ರೆ.
ಓ
ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ, ಅದಕ್ಕೆ ಮನ್ಸಿಗೆ ನೆಮ್ಮದಿಯಾಗಿ ನಾವು ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇ.
ಹಾ,
ನಿಮಗೆ ಮದುವೆ ಆಗಿದೆ ಸರ್?
ಒಳ್ಳೇದಕ್ಕ ಒಳ್ಳೇದಕ್ಕ.
ಎಲ್ಲಾರ ಬಗ್ಗೆ ಮಾತಾಡ್ತೀನಿ, ನಿಮ್ಮನ್ನು ಮದುವೆ ಆಗಿದೆ ಸರ್?
ನಮ್ದು ಇದು ಇನ್ನೇನ್ ಇನ್ನೊಂದ್ 8-10 ದಿನ ಆಯ್ತಕ್ಕ ಮಗಳು ಮದ್ವೆ, ಗಂಡು ಮಗಿಗ್ ಮದ್ವೆ ಮಾಡಿದೀವಿ. ಅಲ್ಲೇ ವಯಸ್ಸಾಯ್ತು ನಮ್ಗೂ.
ಅಣ್ಣ ಬೇರೆ ಹೇಳ್ತಾರೆ, ಫಸ್ಟ್ ಕೇಳೋಣ.
ನಿಮ್ಗೆ ಮದುವೆ ಆಗಿದ್ಯಾ ಅಂತ ಕೇಳಿದ್ ನಾನು ಅಷ್ಟೇ.
ಮದ್ವೆ ಆಯ್ತಕ್ಕ.
ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು,
ಇಬ್ರು.
ಒಂದ್ ಹೆಣ್ಣು ಒಂದ್ ಗಂಡು.
ಹೌದಾ? ಸಂತೋಷವಾಗಿದ್ದೀರಾ ಸರ್ ಜೀವನದಲ್ಲಿ?
ಹಾ, ಏನ್ ಹಂಗಿದ್ದು ಅಕ್ಕ,
ಇದು ನಿಮ್ ಹೆಂಗಸ್ರು ಮದುವೆ ಆಗಿದೆ ಸರ್?
ಜ್ವರ ಬಂದ್. ಹಾ,
ನೀನ ಮಾತಾಡೋಣ
ಅದೇ ಏನು ಕಷ್ಟ ಸುಖ ಬಂದೇ ಬರ್ತಾವ ಅಕ್ಕ ಎಲ್ಲ.
ಅಲ್ಲ ಅಲ್ಲ ಅಲ್ಲ, ನಿಮ್ ಹೆಂಗಸ್ರಿಗೆ ಮದುವೆ ಆಗಿದ್ಯಾ ಅಂದೆ
ಗಂಡ ಹೆಂಡತಿ. ಆ
ಹೇಳಿ.
ಸರ್. ನಿಮ್ ಹೆಂಗಸ್ರಿಗೂ ಮದುವೆ ಆಗಿದ್ಯಾ ಅಂದೆ.
ಇದು ನಾನೇ ಮದುವೆ ಇರೋದು ನಮ್ಮ ಹೆಂಗಸ್ರನ್ನ.
ಹಾ, ಹೌದಲ್ವಾ? ಇದು ಅವ್ರಿಗೆ ಜನ ಮಕ್ಕಳು ಸರ್?
ಹಾ, ಇಬ್ರು, ನಮ್ಮಿಬ್ರಿಂದ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಹಾ, ಇದು ಕರೆಕ್ಟ್.
ಆ
ನಿಮ್ಗೆ ಸರ್?
ಹಂಗೆ ಮಾತಾಡಿ, ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಕ್ಲೀನ್ ಆಗಿ.
ಸರ್ ನಿಮ್ಗೆ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು. ಒಬ್ಬ ಮಗನ್ ಮದುವೆ ಮಾಡಿದೀವಿ, ಈಗ ಮಗಳ ಮದುವೆ ಸೆಟ್ ಮಾಡಿದ್ವಿ ಅಕ್ಕ.
ಕೂಡ ಕೊಡು.
ಹ್ಮ್.
ನಮ್ಗೆಲ್ಲ ಮದುವೆ ಕರೆಯಲ್ವಾ ಸರ್?
ಏನೋ ಬನ್ನಿ ಅಕ್ಕ, ಇದು ಮದುವೆ 17, 17, 18 ತಾರೀಕು ಮದುವೆ ಬೆಂಗಳೂರಾಗೆ MS ರಾಮಯ್ಯದಾಗ ಅಕ್ಕ. ಬನ್ನಿ, ಮಕ್ಕಳು ಗಂಡ ನಿಮ್ಮ ಯಜಮಾನ್ರೆಲ್ಲ ಬನ್ನಿ ಅಕ್ಕ.
ಈಗ ನಿಮಗ್ ಮದುವೆ ಆಗಿದೆ, ನಿಮ್ಗೆ ಇಬ್ರು ಮಕ್ಕಳು. ನಿಮ್ಮ ಹೆಂಡತಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರಿಂದ ಎರಡೇ, ಒಂದ್ ಹೆಣ್ಣು ಎರಡು ಮಕ್ಳು.
ಓ, ಹಂಗಾರೆ ನಿಮ್ಗೆ ಇಬ್ರು, ನಿಮ್ ಹೆಂಡತಿಗೆ ಇಬ್ರು.
ಅಲ್ಲ ಮೇಡಮ್,
ಇಬ್ರು ಅಲ್ಲ, ಇವ್ರೇ ನನ್ಗೆ ಇಬ್ರು, ನಮ್ಮ ಹೆಂಗಸ್ರಿಗೆ ಇಬ್ರು.
ಹ್ಞೂ, ನಿಮ್ ಹೆಂಡತಿಗೆ ಇಬ್ರು.
ನೀವೇ ಕನ್ಫ್ಯೂಸ್ ಮಾಡಿ ಮಾತಾಡ.
ನನಗೆ
ಹಲೋ
ಇಬ್ರೇ, ಗಂಡ ಹೆಂಡತಿಯಿಂದ ಇಬ್ರೇ
ಸರ್, ನಿಮ್ಗೆ ಜನ ಮಕ್ಕಳು ಸರ್?
ಅಕ್ಕ. ನಮ್ಗೂ ಇಬ್ರೇನಾ, ಇಬ್ರು ಗಂಡ ಹೆಂಡತಿಯಿಂದ ಇಬ್ರೇ ಮಕ್ಳು ಆಗಿರೋದ್ ನಮ್ಗೆ.
ಸರ್, ನಮ್ಮನ್ನು ಗಂಡ ಹೆಂಡತಿಯಿಂದ ಕೇಳ್ತಿಲ್ಲ, ನಿಮ್ಗೆ ಎಷ್ಟ್ ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಆ ನನಗೂ ಗಂಡ ಹೆಂಡತಿಯಿಂದ ಇಬ್ರಿಗೂ.
ಸರ್, ಗಂಡ ಹೆಂಡತಿ ಅಲ್ಲ ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ರೇ, ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡನಿಂದ ಇಬ್ರೇ ಮಕ್ಳು ಹುಟ್ಟಿರೋದ್ ನಮ್ಗೆ, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಡತಿಯಿಂದ ಗಂಡನಿಂದ, ನಿಮ್ಮಿಂದ ಹುಟ್ಟಿಲ್ವಾ ಹಂಗಾರೆ?
ಏನ್ ಹ್ಞೂ ಅಣ್ಣ, ನನ್ನಿಂದನೇ ಆಗಿರೋದು ಎರಡು ಮಕ್ಕಳು ಅಂತ ಹೇಳೋಣ.
ಓ ಅಯ್ಯೋ ನಮ್ಮ ಹಾಗೆ ಇದರಿಂದ ಸಹ ಮಾತಾಡ್ ಹೋಗೋದ್ ನಾನು.
ಓ, ನಿನ್ ಮಾತ್ರ ಕೂಡ ಹೇಳು.
ಹಾ, ನೋಡ್, ಆ ಸೂಳೆ ಮಗ ಬೇರೆ ರೇಗಿಸ್ತ ಅಂತ.
ರವಿ ಬಿಟ್ಟಾಕು ಈಗ ಯಾರ.
ಹಾ, ನನಗೆ ಅಕ್ಕ, ನನಗೆ ಜಾಸ್ತಿ ಇದು ಮಾಡ್ಬೇಡಿ, ನಿದ್ಗೆಟ್ಟಿದ್ದೀನಿ, ಕಾಲು ಕೈಯೆಲ್ಲ ಹೊಡ್ತಾ ಭದ್ರ ಎಲ್ಲ. ಇಬ್ರು ಮಕ್ಕಳು ನನಗೆ,
ಓ, ನಿಮ್ಗೆ ಇಬ್ರು ಮಕ್ಕಳು ಅಂತ ಹೇಳಿ.
ನಮ್ಮ ಹೆಂಗಸಿಗೂ ಇಬ್ರು.
ನಿಮ್ ಹೆಂಗಸು ಒಟ್ಟು
ಅಲ್ಲ ಸೊ ಅಲ್ಲಲ್ಲ,
ಓ.
ಒಟ್ಟು 4 ಜನ.
ಇಬ್ರು.
ಒಟ್ಟು 4 ಜನ.
ಇಬ್ಬನ ನಕಾರ ಕೆಟ್ಟ ಮಾತಾಡ್ತೀನಿ ನಾನು, ನನಗೆ ಅದೇನ ರೇಗಿಸ್ತೀರ ಮತ್ತೆ ಎಲ್ಲರಿ.
ಏ ಆಡ್ಬಾರ್ದು ಅಲ್ಲ, ಕರೆಕ್ಟ್. ನೀನೇ ತಪ್ಪು ಹೇಳ್ತಾ ಇದೀಯ.
ಒಂಚೂರು ಹೇಳಿ ಸ್ವಾಮಿ ನೀವು.
ನೀವೇ ಬೇಡ, ಅವ್ರು ನಮ್ ಬೈತಾರ ಮೇಲೆ ನೀನೇ ಹೇಳು.
ಎಲ್ಲ ಈ ಎರಡು ಮಕ್ಳು ಸ್ವಾಮಿ ನಮ್ಗೆ, ಎರಡು ಅಕ್ಕ.
ಹಾ, 2 ಅಕ್ಕ 2 ಮಕ್ಳು.
ನಿಮ್ಮನ್ನ ಅಕ್ಕ ಅಂದಿದ್ದು, ಎರಡು ಅಕ್ಕ ಅಲ್ಲ.
ನಮ್ಗ ಅಕ್ಕ ಅಂದಿದ್ದ?
ನೋಡಿ ಕೇಳಿ ನಂಗೆ ಹುಷಾರಿಲ್ಲ.
ಅಕ್ಕ ಏನ್ ಬೇಡ, ಕಾಲ್ಮಿ ಮೀನಾಕ್ಷಿ,
ಹಾ ಹಾ
ಆಯ್ತು, ಮೀನಾಕ್ಷಿ ಅಂತಾನೆ ಮಾತಾಡ್ರಿ,
ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಾತಾಡ್ರಿ.
ಕಾಲ್ಮಿ ಮಿಕ್ಸಿ ಏನು ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಮಿಂಚಿಂಗ್ ಮೀನಾಕ್ಷಿ.
ಹಾ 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 ಹಾ
ಮಿಂಚಿಂಗ್ ಮೀನಾಕ್ಷಿ.
ಹ್ಮ್ ಹ್ಮ್
ಏನ್ ಹಿಂಗೈತೆ ಹೆಸರು ಎಲ್ಲಾರ್ದು?
ಆ ಕಡೆ ಬಾಬರಿ ಕಡೆಗೆ ಹಂಗೆ ಇಕ್ಕದ ಹೆಸರು, ಆ ಕಡೆ ಹಂಗೆ ಇಕ್ಕದ.
ಮಿಂಚಿಂಗ್ ಮೀನಾಕ್ಷಿ. ಹೇಳೋಣ.
ಹೇಳಕ್ಕ.
ಮಿಂಚಿಂಗ್ ಅಲ್ಲ, ಚುಚ್ಚಿಂಗ್ ಚುಚ್ಚಿಂಗ್ ಮೀನಾಕ್ಷಿ.
ಹಾ
ಏ ಎಲ್ಲ ಮಾತಾಡ, ಫ್ಯಾಮಿಲಿ ಓಡ್ರು ಮಾತಾಡ್ರಿ.
ಫ್ಯಾಮಿಲಿ ಓಡ್ರು ಮಾತಾ ಎರಡು ಮಕ್ಳಕ್ಕ ನಿಮ್ ಮೀನಾಕ್ಷಿ
ಹಾ, ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ
ಸರ್, ನಾನ್ ಕೇಳಿದ್ದು ನಿಮಗ್ ಮದ್ವೆ ಆಗಿದೆ, ಎಲ್ಲ ಆಗಿದೆ, ನಿಮ್ ಹೆಂಗಸ್ರಿಗೆ ಮದ್ವೆ
ಹಾಕಿದ್ರೆ
ಕೂಲಾಗಿ ಹೇಳು
ಆಗಿದೆ, ನಿಮ್ಗೆ ಜನ ಮಕ್ಳು?
ಹೇಳು.
ಪದೇ ಪದೇ ಆಮೇಲೆ ಕೇಳಕ್ ಹೋಗ್ಬೇಡ್ರಿ.
ಗಂಡ ಹೆಂಡತಿ ಎಲ್ಲಾರು ಸರ್, ಎಲ್ಲಾರು ಗಂಡ ಹೆಂಡತಿ ಇರ್ತಾರೆ
ನಾವೆಲ್ಲ ದುಡ್ಡು ಕಾಸಿಗೆ ಬಂದ್ ನಾವು ಇಲ್ಲಿ ನಾವು ಸೂಳೆ ಮಗ ಹರಕೆ ಹೋದಾಗ್ಲಿಂದ ಇಲ್ಲಿ ದುಡ್ಡಿಗೆ ಬಂದಿರೋದು ಈಗ 3-4 ದಿನದಿಂದ.
ದುಡ್ಡಿಂತ ಮಾಡಿದ ಅಂತ ಹೇಳು ಹೇಳು.
ಹಾ ಅವ್ರು ತೂಲಿಗ್ ಬೇರೆ ಅಲ್ಲ, ತಲೆ ಕೆಡಿಸ್ಬೇಡ್ರಿ ನಮ್ಗೆ.
ದುಡ್ಡಿಂತ ಬೈದ ಅದೇ ತಲೆ ಕೆಟ್ಟೋಯ್ತು.
ನಿದ್ದೆ ಮಾಡಿಲ್ಲ ಸ್ವಾಮಿ ಬಂದನು.
ಸರ್.
ಯಾರು ಫೋನ್ ಮಾಡಿ ಬೈದ್ರು ಈಗ ನಿಂದ್ ಬೇರೆ ಎಲ್ಲಿ ಹೇಳಕ್ ಮೇಡಮ್ ಅವ್ರೆ ಅಂತ ಹೇಳು.
ಹಾ,
ಹೇಳಕ್ಕ ನಮ್ಗೆ ಎರಡು ಮಕ್ಳು ಏನಕ್ಕ ಏನಾಗ್ಬೇಕು ನಿಮ್ಗೆ?
ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಆಗ್ಲಿ ನಿಮ್ಮ ಹುಟ್ಟು ಎಲ್ಲ ಹೇಳಿ ಮತ್ತೆ ನೀನ್ ಮಿಂಚಿಂಗ್ ಮೀನಾಕ್ಷಿ ಬಿಡು.
ಏ ಯಾವ ಲೋಫರ್ ನನ್ ಮಗನೇ ಈ ತರ ಮಾತಾಡ್ತಿದೀಯಾ?
ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದ್ವೆ ಕಾರ್ಯ ದುಡ್ಡು ಕಾಸು ನಮ್ದು ಸ್ವಲ್ಪ
ಏನು ನಾವು ಅಲ್ಕೊಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ಕೇಸನ ಹಾಕು ನಿಮ್ಮ ಮೂತು ಕೇಸ್ಕ ಹೋಗು. ನನಗೆ ಅದೇ ನನಗೆ ತಲೆಗತ್ತೀರ.
ಆ
ಈಗ ನಾನು ಎರಡು ಮಕ್ಳಕ್ಕ, ನಿಮ್ಗೆ ಎಷ್ಟ್ ಜನಕ್ಕ ಮಕ್ಳು?
ನನ್ಗಿಬ್ರು, ನನ್ ಗಂಡಂಗಿಬ್ರು.
ಹೆಂಗ ಎಷ್ಟ್ ಜನ?
ಏನಾಗುತ್ತೆ
ಇಬ್ರು.
ಅಷ್ಟೇ ನಮಗೂ ಹಂಗೆ ಕಣಕ್ಕ, ನಮ್ದು ಚೆನ್ನಾಗಿರ್ರಿ ನೂರಾರು ವರ್ಷ.
ನಿಮ್ದು ಹಂಗೆ ಸೇಮ್,
ನೀವು ಬನ್ನಿ, ನಮ್ದು ಹಂಗೆ ಅಕ್ಕ
ನಿಮ್ದು ಹಂಗ ನಮ್ದು ಹಂಗೆ.
ರೇ ಸ್ವಾಮಿ, ನಮ್ಗೆ ನನ್ ಗಂಡಂಗಿಬ್ರು ಮಕ್ಳು, ನನಗಿಬ್ರು ಮಕ್ಳು,
ಖಂಡಿತ. ಹಾ
ಫೋಟೋ ಎಷ್ಟು ಜನ?
ಒಟ್ಟು
ಒಟ್ಟು ಇಬ್ರು.
ನಮಗೂ ಇಬ್ರು ಅಕ್ಕ, ಒಂದ್ ಹೆಣ್ಣು ಹಂಗು ಹಂಗೆ ಸೇಮ್ ನಮ್ದು ಒಂದ್ ಹೆಣ್ಣು ಒಂದ್ ಗಂಡು ಅಕ್ಕ.
ಹಂಗೆ ಸೇಮ್ ನಮ್ದು.
ಈಗ ನಿಮ್ಗೆ ಜನ ಮಕ್ಳು?
ನಮ್ಗಿಬ್ರು ನಮ್ಮ ಮನೆಯವ್ರಿಗಿಬ್ರು.
ಆ
ಈಗ ನಿಮ್ಗೆ ಜನ ಮಕ್ಳು ಸ್ವಾಮಿ?
ನಿಮ್ಮ ಅವು ತೂಲ್ ಕೇಸ ಹೊಡ್ಜನ ನಿಮ್ಮ ಮನೆ ಕೇಸ್ ತೂಲ್ ಮುಂಡೆ ನನಗೆ ಅದೇ ತಲೆಗೆತ್ತೀರಿ.
ಅಲ್ಲ ರೇ ಸ್ವಾಮಿ,
ನಿಮ್ಮ ಅವು ತೂಲಿಂಗ್ ಅದೇ ನನಗೆ
ಕಟ್ ಮಾಡ್ಬೇಡ, ಮಾತಾಡ್ರಿ.
ಈಗ ನಿಮ್ಗೆ ಜನ ಮಕ್ಳು?
ನನಗೆ ಮಕ್ಳೇ ಆಗಿಲ್ಲ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ?
ಬೇಡ, ಬೇರೆ ವಿಚಾರ ಇದ್ರೆ ಮಾತಾಡ್ರಿ,
ಬೇರೆ ವಿಚಾರ ಇದ್ರೆ ಹೇಳು. ಹಾ ಮತ್ತೆ
ಬೇರೆ ವಿಚಾರ ಮಾತಾಡ್ರಿ.
ನಿಮ್ಮ
ಹೇಳ್ರಿ ಬೇರೆ ವಿಚಾರನು.
ಏನಕ್ಕ ನೀವು ಮಾಡಿದ ಫೋನು?
ನೋಡಿ ಸ್ವಾಮಿ, ನಾವೇನು ಇಲ್ಲ, ನಿಮ್ ವಾಯ್ಸ್ ಕೇಳುದು ಎಲ್ಲ ಇಷ್ಟ ಆಯ್ತು.
ಹಾ ಮತ್ತೆ ಬಿಡಿ ಸುಮ್ನೆ ಇರ್ರಿ, ಖುಷಿ
ಆಯ್ತು,
ಇದಕ್ಕೆ ಏನ್ ಗೊತ್ತಾ, ನಮ್ಗೆ ಮನೇಲಿ ನೆಮ್ಮದಿ ಇಲ್ಲ, ಏನಿಲ್ಲ ಜೀವನದಲ್ಲಿ.
ಪಡ ಖುಷಿ. ಹಾ
ಏನ್ ಮಾಡ್ಬೇಕು ಕೇಳು.
ಹೇಳು ಹೇಳು, ಅಳ್ತಾ ಇತ್ತು.
ಏನಕ್ಕ?
ನಮ್ಮ ಯಜಮಾನ್ರು ಸತ್ತಾಗ 3 ತಿಂಗಳಾಯ್ತು ಆಕ್ಸಿಡೆಂಟ್ ಅಲ್ಲಿ.
ಅದೇ ಅಮ್ಮ, ನಾನು ಯಾವಾಗ ನಿಮ್ಮ ಅವ್ವನ್ ಇದ್ರಾಗಕ್ ಬಂತು ಇಲ್ಲಿಗಾಲೆ ನಾ 500ನೇ ಅಕ್ಕ ಮಾಡಿರೋದು ಗಂಡಿಲ್ದಾರ ನನಗೆ. 500ನೇ ಒಂದನೇನು ನಾ ಬರೇ ಗಂಡಿಲ್ದಾರು ನನಗೆ ಗೊತ್ತು ಮುಂದ್ಗೆ. ನನ್ ಮಗ ಬೈಕೊಂಡ್ರಾಗ ಹಿಂಗ ಆಗದ್ ನನಗೆ.
ಹಲೋ,
ನನ್ನ ಅಕ್ಕ ನೀನು 90 100ಕ್ಕೆ 100 ನಮ್ಮ ಮನೆ ದೇವ್ರು ನರಸಿಂಹ ಮಕ್ಕ ಹೊಡ್ದಂಗೆ ಹೇಳ್ತು, ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ.
ನನ್ನ ಮದುವೆ ಮಾಡ್ಕೊಂತೀರಾ?
ಆಯ್ತು, ಏನ್ ಮಾಡ್ಬೇಕು ಕೇಳು.
ಏನಕ್ಕ ನಿನಗೆ?
ಹಾ,
ಏನ್ ಹೆಲ್ಪ್ ಬೇಕು?
ಏನಕ್ಕ ನಿನಗೆ? ಎಲ್ಲ ನಮ್ದೇ ನಮ್ದೇ ತಿಕ್ಕರ್ ದೂರ ಬಾಗ್ಲಾಗಿ ಅವಳೆ.
ಹೆಲ್ಪ್ ಏನ್ ಬೇಕು? ಅದಲ್ಲ ಅದಲ್ಲ, ಏನೋ
ಅವ್ರಿಗೆ ಹೆಲ್ಪ್, ನಮ್ದೇ ತಿಕ್ಕರು ಅವ್ರಿಗೆ ಹೆಲ್ಪ್ ಮಾಡ.
ಅದೆಲ್ಲ ಆ ಥರ ಹೆಲ್ಪ್ ಅಲ್ಲಪ್ಪ, ಏನೋ ನಿನ್ ಕಡೆಯಿಂದ ಏನೋ ಬೇರೆ ತರ ಹೆಲ್ಪ್ ಬೇಕು ಕೇಳು.
ಮತ್ತೆ ನೋಡ್ದ ಸೂಳೆ ಮಗ ಹೋಗ್ತಿದ್ದ. ಏನ್ ಬೇಕಕ್ಕ?
ನನ್ಗೇನು ಬೇಡ, ನಿಂತವಿರೋ ಸಾಮಾನು ಅಷ್ಟೇ ಸಾಕು.
ನಮ್ ಸ್ವಾಮನೇನ ಕಬ್ಬಣದ ಆಡ್ ಮಾಡ್ಕೊಂಡು ಉದ್ರಿಕೊಂಡಿದ್ದನು.
ಯಾಕೆ ಅಂದ್ರೆ?
ಇಲ್ಲ ಇಲ್ಲ, ನಾವು ಹಂಗಲ್ಲಕ್ಕ, ನಾವು ಒಂದು ಶ್ರೀರಾಮಚಂದ್ರ ಇದ್ದಂಗೆ ನಾನು.